ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ಒಂದು ಎಂಟ್ರಿ ಒಳಗೆ ಯಾವುದೋ ನವಂಬರ್ ಎಂಟ್ರಿ ಕಂಪ್ಲೀಟ್ ಆಗ್ಯಾವು, ಅದರ ಟ್ರಯಲನ್ನು ನೋಡಬೇಕಾಗಿತ್ತು. ಜಸ್ಟ್ ಕಂಪ್ನಿನ ಮೊದಲು ಓಪನ್ ಮಾಡ್ಕೊಂಬಿಟ್ಟು ನಾನು. ನಿಮ್ಮ ಕಡೆ ಇದ್ದರೆ ನೀವು ಕಂಪ್ನಿನ ಓಪನ್ ಮಾಡ್ಕೊರಿ. ಡಿ ಅಂದರೆ ಡಿಸ್ಪ್ಲೇ, ಟಿ ಅಂದರೆ ಟ್ರಯಲ್, ಆಲ್ಟ್ F1 press ಮಾಡಿರಿ. ಇಲ್ಲಿ ನೋಡ್ಕೋತ ನಮ್ಮ ಕಡೆ ಟ್ರಯಲ್ ಐತೆ ನೋಡಿ, ತೋರಿಸ್ತೀನಿ. ಈ ಥರ ಟ್ರಯಲ್ ಸ್ವಲ್ಪ ಯಾಕೆ ಬ್ಲರ್ ಬರತೈತಿ, ಒಂದು ಸ್ವಲ್ಪ ನೋಡಿರಿ. 38, 500, 20 ಲಕ್ಷ, 4. ಅಂದರೆ ಒಂದು ಸ್ವಲ್ಪ ಇಲ್ಲಿ ಮಿಸ್ಟೇಕ್ ನೋಡ್ರಿ, ಇಲ್ಲಿ ನೋಡಿರಿ, ಇದು ಬೇಕಂತನ ಮಿಸ್ಟೇಕ್ ಮಾಡಿದ್ದೆ. 91,840 ಇಲ್ಲಿ ಬಂದೈತಿ. ನಮ್ಮ ಟ್ರಯಲ್ನೊಳಗೆ 91,840 ಸ್ವಲ್ಪ ಪುಸ್ತಕ ಹಳೆವಾಗ್ಯಾವು, ಸ್ವಲ್ಪ ಮ್ಯಾಲೆ ಬಂದೈತಿ. ಈ ಥರ ಯಾಕೆ ಬರುತ್ತಾ ನೋಡ್ಕೊರಿ, ಯಾವ ಥರ ತಿದ್ಕೋಬೇಕು ಅನ್ನೋದು ನೋಡ್ಕೊರಿ. ಅದು ಅಪ್ಪು ಡೌನು ಕೀ ಯೂಸ್ ಮಾಡ್ಕೊರಿ. ಓಕೆ, ಈ ಥರ ಬಂದು, ಯಾಕಂದ್ರೆ 91,840 ಇಲ್ಲಿ ಬಂದೈತಿ. ಯಾಕಪ್ಪ ಅಂದ್ರೆ ಇದು ಕ್ರೆಡಿಟರ್ಸ್ ಆಗಬೇಕಿತ್ತು. ಇಲ್ಲಿ ಏನಾಗೈತಿ ಪ್ರಾಬ್ಲಮ್ ಅಂತ ನೋಡ್ರಿ ಅಂತಪ್ಪ. 98 ಎಂಟರ್ ಪ್ರೆಸ್ ಮಾಡಿರಿ. ಈ ಥರ ಎಂಟ್ರ್ ಎಂಟ್ರ್ ಇಲ್ಲೈತಿ, enter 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 enter. Rishika traders ಮೇಲೆ ಬಂದು ಕಂಟ್ರೋಲ್ ಎಂಟರ್ ಪ್ರೆಸ್ ಮಾಡಿ ಅಟ್ ಎ ಟೈಮ್ ಈ ಥರ ಕಂಟ್ರೋಲ್ ಎಂಟರ್. ಇಲ್ಲಿ ನೋಡ್ರಿ, ಅಪ್ಪಿ ತಪ್ಪಿ ರಿಷಿಕಾ ಟ್ರೇಡರ್ಸ್ ನಾವು ಪರ್ಚೇಸ್ ಮಾಡುವಾಗ ಕ್ರೆಡಿಟರ್ಸ್ ಆಗಬೇಕಿತ್ತು, ಇದೇನಾಗಬೇಕೈತಿ ಡೆಬಿಟರ್ಸ್ ಆಗೈತಿ. ಹಂಗಾರೆ ನಾವು ಎಸ್ ಅಂತ ಪ್ರೆಸ್ ಮಾಡಿ sundry creditors, okay, enter press ಮಾಡ್ಕೋತ ಬಂದ್ಬಿಡ್ರಿ. GST number ಎಲ್ಲ ಆಲ್ಮೋಸ್ಟ್ ಅಷ್ಟು ಇರಲಿ, ಏನು ಡಿಫಾಲ್ಟಾಗಿ ಏನು ಬಂದಿರ್ತೈತೆ ಅವನು ಅಷ್ಟೇ ಬಿಟ್ಟುಕೊಂಡು ಅಷ್ಟು ಎಂಟರ್ ಪ್ರೆಸ್ ಮಾಡ್ಕೋಂತ ಕಂಪ್ಲೀಟ್ ಮಾಡ್ಕೊಂಬಿಡ್ರಿ. ನೋಡಲಿ ತೋರ್ಸಾತ್ತೀವಲ್ಲ ಈ ಥರ ಸ್ಕ್ರೀನ್ ಮೇಲೆ ತೋರ್ಸಾತ್ತೀವಿ ನೋಡಿರಿ. Enter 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 complete. ಈ ಥರ ಎಕ್ಸೆಪ್ಟ್ ಬಂದಮೇಲೆ ಕಂಪ್ಲೀಟ್ ಮಾಡ್ಕೊರಿ. ಈಗ ಎಸ್ಕೇಪ್ ಬಟನ್ ಇಲ್ಲಿ ಕಾರ್ನರಿಗೆ ಇರುತ್ತೆ ನೋಡಿರಿ, ಅದನ್ನ ಒತ್ತಿರಿ. ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ. ಈಗ ಟ್ರಯಲ್ ನೋಡ್ಕೊರಿ. 91,840 ಇಲ್ಲಿ ಮಿಡಲ್ ಬಂದಿತ್ತು. ಈಗ ನೋಡಿರಿ, ಓಕೆ, ಅಷ್ಟು ಅಷ್ಟು ಕರೆಕ್ಟ್ ಬಂದಾವ. ಟ್ರಯಲ್ ಇಲ್ಲಿ ಇಟ್ಬಿಡ್ತೀನಿ ತಡಿ, ನಮ್ಮ ವಾಸುದೇವನ ಫೋಟೋ ಐತಿ ಇಲ್ಲಿ. ಹಿಂಗೆ ಬರ್ರಿ, ಹೆಂಗೆ ಕೆಳಗೆ ನೋಡಿರಿ, 95, 49, ಅಷ್ಟು ಅಷ್ಟು ಕರೆಕ್ಟ್, ಡಿಟ್ಟು ಡಿಟ್ಟು ಕರೆಕ್ಟ್ ನೋಡಿರಿ ಇಲ್ಲಿ ಅಷ್ಟು. ಓಕೆ, ಇವತ್ತು ಒಂದು ಎರಡು ಎಂಟ್ರಿ ಹಾಕಿಸ್ತೀನಿ ಡಿಸೆಂಬರನ್ನು. ಯಾಕಂದರೆ ಇಲ್ಲೇ ಮಳೆ ಬರತೈತಿ, ನಮ್ಮದು ಮನೆಗೆ ಹೋಗ್ಬೇಕಲ್ಲ, ಹೀಗಾಗಿ ಲೇಟ್ ಆಗತ್ತೆ. ಮತ್ತು ಇನ್ನು ಲಾಸ್ಟ್ ಕ್ಲಾಸ್ ನಡೆದೈತಿ, ಅವ್ರು ಕ್ಲಾಸ್ ಮಾಡ್ಕೋತ ಇಲ್ಲಿ ವಿಡಿಯೋ ಮಾಡತ್ತೀನಿ. ನಿಮ್ಗೆ ವಿ ಅಂತ ಪ್ರೆಸ್ ಮಾಡಿರಿ, F2 1.12 ಅಥವಾ ಎರಡಷ್ಟೇ ಲೆಕ್ಕ ಹೇಳ್ಕೊಡು ಇವತ್ತು ಡಿಸೆಂಬರ್ದಾಗ, ಎರಡು ಅಥವಾ ಒಂದಷ್ಟೆ. Okay, Mister Ajay Kumar paid salary and shop ರೆಂಟನ್ನು cut ಮಾಡಿರಿ ಅಂತ ಹೇಳ್ಯಾರ. ಪೇಮೆಂಟನ್ನು ಪ್ರೆಸ್ ಮಾಡಿರಿ, F5 salary.
Enter, enter. 4000 ಒಂದು ಪೇಮೆಂಟ್, ಎರಡನೇ ಪೇಮೆಂಟು 3500. ಎಂಟರ್. ಪ್ರಗತಿಗೆ 2000, 2500. ಎಂಟರ್. ಸಾಧನ ಮಿಸ್ ಆತು, 2000 ಆಗಬೇಕಿತ್ತು ಏನದು. ಓಕೆ, ಎಂಟರ್. ಡೆಬಿಟ್ ಅನ್ರಿ, ಡಬಲ್ ಎಂಟ್ರಿ ಐತಿದ. ಶಾಪ್ ರೆಂಟ್, ಶಾಪ್ ರೆಂಟನ್ನು ತಗೋರಿ. Enter, 2000. Enter, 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 complete. Okay, December entry start ಆಗ್ಯಾವು, ನವಂಬರ್ ಎಂಟ್ರಿ ಟ್ರಯಲ್ ಮುಗೀತು, ಇದು ಸ್ಟಾರ್ಟ್ ಆಗೈತಿ. ಓಕೆ, ಇವತ್ತಿಗೆ ಟೈಮ್ ಆಲ್ರೆಡಿ 6:20 ಆತು. ಹಿಂಗಾಗಿ ಇವತ್ತಿನ ಒಂದು ಕ್ಲೈಮೇಟು ಅಷ್ಟಿದಿಲ್ಲ, ಯಾಕಂದ್ರೆ ಎಲ್ಲ ಕಡೆ ಈಗ ಎಷ್ಟು ಬಿಸಿಲಿತ್ತು, ಇವತ್ತಿಂದ ಸ್ವಲ್ಪ ಒಂಚೂರು ಕೋಲ್ಡ್ನು ಬಿದ್ದೈತಿ, ಮಳೆನೂ ಬರುವಂಥ ಟೈಮ್ ಆಗೈತಿ. ಅದಕ್ಕೆ ಇವತ್ತಿಗೆ ಇಷ್ಟ ಮುಗಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಆಮೇಲೆ ಹೆಚ್ಚು ಹೆಚ್ಚು ಒಂದು ವಿಡಿಯೋ ನೋಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ಏನು ವಿಡಿಯೋಗಳು ನೋಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.